ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. MLC Organics Private Limited ಕಂಪನಿಯಿಂದ ಇವತ್ತು ನಾವು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಡಲೆಬಾಳ ಅನ್ನೋಂಥ ಒಂದು ಗ್ರಾಮದಲ್ಲಿದ್ದೀವಿ. ಸೊ ಈಗ ನೀವು ನೋಡ್ತಾ ಇರ್ತಕ್ಕಂಥ ತೋಟ ಬಸವರಾಜ್ ಅನ್ನೋಂಥವ್ರದ್ದು. ಲಾಸ್ಟು ಕಳೆದ ಬಾರಿ ನಾ ಈ ವಿಡಿಯೋ ಕೂಡ ಶೇರ್ ಮಾಡಿದ್ದೆ. ಬಸವರಾಜ್ ಅವರ ನುಗ್ಗೆಕಾಯಿ ಒಂದು ತೋಟದಲ್ಲಿ ನಾವಿದ್ದೀವಿ. ಕೇವಲ ಒಂದೇ ಒಂದು ಸ್ಪ್ರೇ ಗ್ರೋತಿಗೆ ನಾವು ಕೊಟ್ಟಿದ್ದೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ರಿಸಲ್ಟ್ಸ್ ಬಂದಿದೆ ಸ್ನೇಹಿತರೆ. ತುಂಬ ಒಂದು ಕ್ರಾಪ್ ಸೆಟ್ ಆಗಿರ್ತಕ್ಕಂಥದ್ದು ನೀವು ಗಮನಿಸ್ಬೋದು. ಸೊ ನಿಜಕ್ಕೂ ಕೂಡ ಬಂಚ್ ಬಂಚಾಗಿ ಬಂದಿರತಕ್ಕಂಥದ್ದು, ತುಂಬ ಉದ್ದವಾಗಿ ಒಂದು ನುಗ್ಗೆಕಾಯಿ ಸೆಟ್ ಆಗಿರ್ತಕ್ಕಂಥದ್ದು ಕೂಡ ನೀವು ಇಲ್ಲಿ ಗಮನಿಸ್ತಾ ಬರ್ಬೋದು. ಬಹಳ ಆಶ್ಚರ್ಯಕರ ರೀತಿಯಲ್ಲಿ ನುಗ್ಗೆಕಾಯಿ ಸೆಟ್ ಆಗಿದೆ ನೋಡಿ. ಇದ್ರ ಎಷ್ಟು ಉದ್ದನೆಯ ನುಗ್ಗೆಕಾಯಿ ಇಲ್ಲಿ ಬಿಟ್ಟಿದ್ದಾವೆ ಅಂತಕ್ಕಂಥದ್ದು ಕೂಡ ನೀವು ನೋಡ್ಬೋದು. ಸೊ ತುಂಬ ಅದ್ಭುತವಾದಂಥ ಸೆಟ್ಟಿಂಗ್ ಬಂದಿದೆ. ಹಾಗೆ ಇಲ್ಲಿ ಕೂಡ ನಾವು ನೋಡೋಣ. ಸೊ ನೋಡಿ, ಈಗ ಯಾವ ರೀತಿಯಲ್ಲಿ ಇಲ್ಲಿ ಸೆಟ್ ಆಗಿದೆ ಕ್ರಾಪ್ ಅಂತಕ್ಕಂಥದ್ದು ಕೂಡ ಇಲ್ಲಿ ಗಮನಿಸ್ಬೋದು. ಜೊತೆಗೆ ಸೊ ಇಲ್ಲಿ ಕೂಡ ನೀವು ನೋಡ್ತಾ ಹೋದರೆ ಪ್ರತಿಯೊಂದು ಇದರಲ್ಲೂ ಕೂಡ ನುಗ್ಗೆಕಾಯಿ ತುಂಬ ಉದ್ದನೆಯ ನುಗ್ಗೆಕಾಯಿಗಳನ್ನ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಅದ್ಭುತವಾದಂಥ ಒಂದು ಸೆಟ್ಟಿಂಗ್ ಬಂದಿದೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ನಮ್ಮ MLC ಉತ್ಪನ್ನಗಳನ್ನು ಬಳಸಿ, ಸೊ ಎಲ್ಲರೂ ಕೂಡ ಅದ್ಭುತವಾದಂಥ ಇಳುವರಿ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇದು ನಮ್ಮ MLC ಉತ್ಪನ್ನಗಳನ್ನ ಬಳಸಿ ಬೆಳೆದಿರ್ತಕ್ಕಂಥ ನುಗ್ಗೆಕಾಯಿ ಒಂದು ಇಳುವರಿ ಬಂದಿರತಕ್ಕಂಥದ್ದು. ಭಾಳ ಅದ್ಭುತವಾದಂಥ ಇಳುವರಿ ಇದೆ, ತುಂಬ ಸಮಾಧಾನ ಇದೆ. ಕೇವಲ ಒಂದೇ ಒಂದು ಸ್ಪ್ರೇ ಮಾಡಿರ್ತಕ್ಕಂಥದ್ದು. 2 ತಿಂಗಳ ಹಿಂದೆ ಒಂದು ಸ್ಪ್ರೇ ಮಾಡಿರೋಂಥದ್ದು. ಈಗ 7 ತಿಂಗಳ ಬೆಳೆ ಇದೆ ಇದು. ಸೊ ನಿಜಕ್ಕೂ ಕೂಡ ಒಳ್ಳೆ ಪಲ್ಪ್ ಇದೆ, ಅದ್ಭುತವಾಗಿರ್ತಕ್ಕಂಥ ಒಂದು ಇಳುವರಿ ಬಂದಿದೆ ಅಂತ ಅನ್ಕೊತೀನಿ. ನೀವು ಇಷ್ಟೆಲ್ಲ ಉದ್ದನೆಯ ಒಂದು ಇದನ್ನು ನೋಡ್ಬೋದು. ಎಲ್ಲರೂ ಕೂಡ ನಮ್ಮ MLC ಉತ್ಪನ್ನಗಳನ್ನ ಬಳಸಿ ಹೆಚ್ಚಿನ ಇಳುವರಿ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.